ನ- ನಮಸ್ಕಾರ ವೀಕ್ಷಕರೇ, ಸಮಗ್ರ ಕರ್ನಾಟಕ ವಾಹಿನಿಗೆ ಸ್ವಾಗತ. ಬೆಂಗ್ ಪ್ರೆಸ್ ಕ್ಲಬ್ ಆಫ್ ಬೆಂಗಳೂರು ಕೊಡುವಂತಹ ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿಗೆ ಆಯ್ಕೆಯಾದಂತಹ ವಿಧಾನಸಭಾ ಉಪ ಅಧ್ಯಕ್ಷರಾದಂತಹ ರುದ್ರಪ್ಪಣ್ಣ ಲಮಾಣಿಯವರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಮೊದಲನೇದಾಗಿ ಅಭಿನಂದನೆಗಳು ತಮಗೆ ಪ್ರಶಸ್ತಿ ಲಭಿಸಿದ್ದಕ್ಕೆ.
ನನಗೂ ಏನೂ ಗುರ್ತಿರಲಿಲ್ಲ. ನಾನು ಒಂದು ಕಾರ್ಯಕ್ರಮಕ್ಕೆ ಹೊಂಟಿದ್ದೆ. ದಾರಿಯಲ್ಲಿ ನಮ್ಮ ಪಿ ಎಸ್ ಅವರು ನಿಮಗಿಂಥ ಪ್ರಶಸ್ತಿಗೆ ಆಯ್ಕೆ ಆಗಿದ್ದೀರಿ, ನಾಳೆ ಬರಬೇಕು ಅಂತ ಅಂದರು. ಅದರಿಂದ ನನಗೆ ಭಾಳ ಆಶ್ಚರ್ಯ ಆಯಿತು, ಇಂಥ ಒಂದು ಪ್ರಶಸ್ತಿಗೆ ನನ್ನ ಹೇಗೆ ಆಯ್ಕೆ ಮಾಡಿದರು ಅಂಥೇಳಿ. ಅದರಿಂದ ನಾನು ಬೆಂಗಳೂರಿನ ಪ್ರೆಸ್ ಕ್ಲಬ್ನವರಿಗೆ ತುಂಬ ಆಭಾರಿಯಾಗಿದ್ದೇನೆ. ಭಾಳಷ್ಟು ಕತ್ತಲಿಂದ ಬೆಳಕಿನ ಕಡೆಗೆ ಬಂದು ನಮ್ಮನ್ನು ಹುಡುಕಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿರೋದು ನನಗೆ ಭಾಳ ಜೀವನದಲ್ಲಿ ಒಳ್ಳೆಯ ಸ್ಫೂರ್ತಿ ತಂದಿದೆ. ಮತ್ತು ಯಾವ ಮೆರಿಟ್ ಮೇಲೆ ನನಗೆ ಕೊಟ್ಟಿದ್ದಾರೋ ಅದನ್ನು ನಾನು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಬೇಕು ಮತ್ತು ಈಗಿರ್ತಕ್ಕಂಥ ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಕೊಟ್ಟಿರಬೇಕು ಅಂತ ನಾನು ತಿಳಿದುಕೊಂಡಿದ್ದೇನೆ. ಆದ್ದರಿಂದ ಈ ಪ್ರಶಸ್ತಿ ಕೊಟ್ಟಿದ್ದು ನನಗೆ ತುಂಬ ಖುಷಿಯಾಗಿದೆ. ಮುಂದಿನ ದಿನಮಾನಗಳಲ್ಲಿ ನಾನು ಭಾಳ ಜವಾಬ್ದಾರಿಯುತವಾಗಿ ನನಗೆ ಕೊಟ್ಟಂಥ ಕೆಲಸವನ್ನು, ಸರ್ಕಾರದ ಕೆಲಸ ಮತ್ತು ಸಾರ್ವಜನಿಕರ ಕೆಲಸಗಳನ್ನು ಮಾಡಲಿಕ್ಕೆ ಭಾಳ ಮುತುವರ್ಜಿಯನ್ನು ವಹಿಸಿ ಇನ್ನೂ ಹಾವೇರಿ ಜಿಲ್ಲೆಗೆ ಮತ್ತು ಉಪಾಧ್ಯಕ್ಷನಾಗಿ ನಿಷ್ಪಕ್ಷಪಾತತನದಿಂದ ಒಂದು ಸಮಗ್ರವಾದಂಥ ಸಭೆಯನ್ನು ನಡೆಸ್ತಕ್ಕಂಥ ಜವಾಬ್ದಾರಿನೂ ಕೂಡ ಇದರ ಮೇಲೆ ನನಗೆ ಹೆಚ್ಚಿಗಿದೆ. ಆದ್ದರಿಂದ ನಾನು ಅವರಿಗೆ ಅಭಿನಂದಿಸ್ತೇನೆ.
ಸರ್, ಈ ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿಗೆ ಐವತ್ತೈದು ವರ್ಷದ ಇತಿಹಾಸವಿದೆ. ಇದನ್ನು ಗಣ್ಯಾತಿ ಗಣ್ಯ ಗಣ್ಯಾತಿ ಗಣ್ಯರಿಗೆ ಕೊಟ್ಟಿದ್ದಾರೆ. ಈಗ ಇದು ನಿಮಗೆ ಆಯ್ಕೆ, ನೀವು ಈ ಪ್ರಶಸ್ತಿಗೆ ಆಯ್ಕೆಗಿದ್ರಿ, ಏನು ಅನಿಸುತ್ತೆ ನಿಮಗೆ?
ನೋಡ್ರಿ, ಈಗ ಒಂದು ಕತ್ತಲಲ್ಲಿದ್ದವರಿಗೆ ಬೆಳಕು ತಕ್ಷ ಬೆಳಕು ಬಂದ ತಕ್ಷಣ ಭಾಳ ಖುಷಿ ಆಗ್ತದೆ. ಏನೋ ಹೊಸ ದೃಷ್ಟಿ, ಹೊಸ ಲೋಕ ಕಾಣ್ತಾ ಇದ್ದೇವೆ. ಆ ದೃಷ್ಟಿಯಲ್ಲಿ ಇವತ್ತು ನಾವು ಯಾರೂ ನಿರೀಕ್ಷೆ ಮಾಡಲಾರ್ದಷ್ಟು ಮತ್ತು ಇಲ್ಲಿಯವರೆಗೂ ಪ್ರತಿಷ್ಠಿತವಾದಂಥ ವ್ಯಕ್ತಿಗಳು ಈ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಕಳೆದ ಬಾರಿ ವೀರೇಂದ್ರ ಹೆಗ್ಗಡೆ ಅವರಂಥವ್ರು, ಸಂತೋಷ್ ಹೆಗ್ಡೆ ಅಂಥವ್ರು, ಡಿ ಕೆ ಶಿವಕುಮಾರ್ ಅಂಥವ್ರು ಭಾಳ ಎತ್ತರದ ಸ್ಥಾನಮಾನಗಳಿದ್ದಂಥವರಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಹುಡುಕಿ ಒಬ್ಬ ಹಿಂದುಳಿದ ವ್ಯಕ್ತಿಗೆ ಈ ಒಂದು ಪ್ರಶಸ್ತಿ ಕೊಟ್ಟಿರುವುದು ನಾನು ಆ ಪ್ರೆಸ್ ಕ್ಲಬ್ಬಿಗೆ ತುಂಬ ಆಭಾರಿಯಾಗಿದ್ದೇನೆ. ಅವರು ಯಾವ ಮಾನದಂಡಗಳನ್ನಿಟ್ಟುಕೊಂಡು ನನಗೆ ಮಾಡಿದಾರೋ ಅವರ ಒಂದು ಇಚ್ಛೆಯಂತೆ ನಾನು ನಡೆದುಕೊಳ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಭಾಳ ಹೆಚ್ಚಿದೆ.
ಸರ್, ಈ ಪ್ರಶಸ್ತಿನ ಆ, ನೀವು ಯಾರಿಗೆ ಅರ್ಪಿಸಕ್ಕೆ ಬಯಸ್ತೀರಾ?
ಇದನ್ನು ಈ ಪ್ರಶಸ್ತಿಯನ್ನು ಹಾವೇರಿ ಜನತೆಗೆ ಮೊದಲು ಅರ್ಪಿಸಲಿಕ್ಕೆ ಬಯಸ್ತೇನೆ. ಹಾವೇರಿ ಮತಕ್ಷೇತ್ರದ ಜನ ನನಗೆ ಮತ ಕೊಟ್ಟು ಆಯ್ಕೆ ಮಾಡಿದ ನಂತರ ನಾನು ಸಾರ್ವಜನಿಕ ಜೀವನದಲ್ಲಿ ಭಾಳಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಾನು ಹಾವೇರಿ ಜನತೆಗೆ ಮೊದಲನೇ ಅಭಿನಂದನೆಗಳು. ಎರಡನೇದಾಗಿ ಅದೇ ರೀತಿಯಾಗಿ ನನಗೆ ಮೆಡ್ಲೇರಿ ಕ್ಷೇತ್ರದ ಜನ ಮೊದಲು ಜಿಲ್ಲಾ ಪರಿಷತ್ತಿಗೆ ಆಶೀರ್ವಾದ ಮಾಡಿದರು, ಬ್ಯಾಡಗಿ ಮತಕ್ಷೇತ್ರದಿಂದ ಆಶೀರ್ವಾದ ಮಾಡಿದರು, ಎರಡನೇ ಬಾರಿ ಮೂರು ಎರಡನೇ ಬಾರಿ ಹಾವೇರಿ ಮತಕ್ಷೇತ್ರದಿಂದ ಆಶೀರ್ವಾದ ಮಾಡಿದರು, ಮೂರನೇ ಬಾರಿ ಮತ್ತೆ ನನಗೆ ಹಾವೇರಿ ಮತಕ್ಷೇತ್ರದಿಂದ ಆಶೀರ್ವಾದ ಮಾಡಿ ಡೆಪ್ಟಿ ಸ್ಪೀಕರ್ ಅಂತ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನವನ್ನು ಕೊಡಿಸಿದ್ದ ಜನರಿಗೆ ನಾನು ಚಿರಋಣಿಯಾಗಿದ್ದೇನೆ.
ಸರ್, ಈ ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿ ನಿಮಗೆ ಸಿಗುತ್ತೆ ಅಂತಂದು ಏನಾದರೂ ಕನಸಿತ್ತಾ?
ಸಾಧ್ಯನೇ ಇಲ್ಲ. ನಾನು ಎಂದೂ ಇದನ್ನು ಬಯಸಿಲ್ಲ, ನಾನು ನೋಡಿಲ್ಲ. ನನಗೆ ಅದು ಕೊಟ್ಟಿರೋದು ಭಾಳ ಒಂದೇ ಸಮನೆ ಒಂದೇ ನಿಮಿ ಐದು ನಿಮಿಷದಲ್ಲಿ ನನಗೆ ಒಂಥರ ಶಾಕ್ ಆಯ್ತು. ಆದರೂ ನಾನು ಆಮೇಲೆಲ್ಲ ವಾಟ್ಸಪ್ನಲ್ಲಿ ನೋಡಿಕೊಂಡು ಇದು ಒಂದು ದೇವರ ಒಂದು ಆಶೀರ್ವಾದ ಮತ್ತು ಹಿರಿಯರ ಆಶೀರ್ವಾದ ಅಂತ ತಿಳ್ಕೊಂಡಿದ್ದೇನೆ.
ಸರ್, ಈ ಪ್ರಶಸ್ತಿ ನಿಮಗೆ ಆ, ಸಿಕ್ಕಿದೆ ಅಂತಂದು ಯಾರು ಹೇಳಿದರು ಮೊದಲಿಗೆ? ನೀವು ನಿಮಗೆ ಯಾರ್ಯಾರು ನಿಮಗೆ ಅಭಿನಂದನೆ ಸಲ್ಲಿಸಿದರು?
ಈಗಾಗಲೇ ನಮ್ಮ ಪಿ ಎಸ್ ಅವರು ನನಗೆ ಮೊದಲಿಗೆ ಹೇಳಿದರು. ನಾನೊಂದು ಮೊರಾರ್ಜಿ ದೇಸಾಯಿ ಮಕ್ಕಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಹೊಂಟಿದ್ದೆ. ಆ ಸಂದರ್ಭದಲ್ಲಿ ತಿಳಿಸಿದರು. ತಿಳಿಸಿದ ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗಳು, ಎಸ್ ಪಿ ಅವರು, ಮತ್ತು I G P ಅವರು, ಮತ್ತು ಪ್ರತಿಷ್ಠಿತವಾದಂಥ ಶಾಸಕರು, ಸ ಮಂತ್ರಿಗಳು ಎಲ್ಲರೂ ಕೂಡ ನನಗೆ ಕಂಗ್ರ್ಯಾಚುಲೇಷನ್ ಹೇಳಿದರು. ಭಾಳ ತುಂಬ ಖುಷಿಯಾಗಿದೆ.
ಸರ್, ಈ ನಿಮಗೆ ಈ ಪ್ರಶಸ್ತಿಯಿಂದ ಸಮಾಜ ಸೇವೆ ಇನ್ನೂ ಹೆಚ್ಚಿಸುತ್ತಾ ಹೆಂಗೆ ಮಾಡುತ್ತಾ ಸರ್?
ಈ ಪ್ರಶಸ್ತಿಯಿಂದ ಇನ್ನೂ ನನ್ನ ಮೇಲೆ ಭಾಳ ಜವಾಬ್ದಾರಿ ಇದೆ. ಬರುವ ದಿನಗಳಲ್ಲಿ ಬಡವರಿಗೆ, ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಬೇಕು. ಅವರ ಒಂದು ಆಶೆಗಳನ್ನು ಈಡೇರಿಸ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಹೆಚ್ಚಿಗೆ ಇದೆ.
ಸರ್, ತಾವು ರಾಜಕೀಯಕ್ಕೆ ಸಮಾಜ ಸೇವೆಯಿಂದ ಬಂದಿರೋ, ಏನು ರಾಜಕೀಯದಿಂದ ಸಮಾಜ ಸೇವೆ ಮಾಡ್ತಿದ್ದೀರೋ?
ಸಮಾಜ ಸೇವೆಯೇ ನಮ್ಮ ಗುರಿ. ಯಾವತ್ತೂ ರಾಜಕಾರಣ ಸಮಾಜ ಸೇವೆಗಾಗಿಯೇ ಇರ್ತಕ್ಕಂಥದ್ದು. ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಾನು ಮುಂದೆ ಬಂದಿದ್ದು, ಅದರಿಂದ ಇವೆಲ್ಲವೂ ಕೂಡ ಸಿಕ್ಕಿದೆ ಅನ್ನೋದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಏನೂ ಗುರ್ತಿರಲಿಲ್ಲ. ನಾನು ಒಂದು ಕಾರ್ಯಕ್ರಮಕ್ಕೆ ಹೊಂಟಿದ್ದೆ. ದಾರಿಯಲ್ಲಿ ನಮ್ಮ ಪಿ ಎಸ್ ಅವರು ನಿಮಗಿಂಥ ಪ್ರಶಸ್ತಿಗೆ ಆಯ್ಕೆ ಆಗಿದ್ದೀರಿ, ನಾಳೆ ಬರಬೇಕು ಅಂತ ಅಂದರು. ಅದರಿಂದ ನನಗೆ ಭಾಳ ಆಶ್ಚರ್ಯ ಆಯಿತು, ಇಂಥ ಒಂದು ಪ್ರಶಸ್ತಿಗೆ ನನ್ನ ಹೇಗೆ ಆಯ್ಕೆ ಮಾಡಿದರು ಅಂಥೇಳಿ. ಅದರಿಂದ ನಾನು ಬೆಂಗಳೂರಿನ ಪ್ರೆಸ್ ಕ್ಲಬ್ನವರಿಗೆ ತುಂಬ ಆಭಾರಿಯಾಗಿದ್ದೇನೆ.
ಭಾಳಷ್ಟು ಕತ್ತಲಿಂದ ಬೆಳಕಿನ ಕಡೆಗೆ ಬಂದು ನಮ್ಮನ್ನು ಹುಡುಕಿ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿರೋದು ನನಗೆ ಭಾಳ ಜೀವನದಲ್ಲಿ ಒಳ್ಳೆಯ ಸ್ಫೂರ್ತಿ ತಂದಿದೆ. ಮತ್ತು ಯಾವ ಮೆರಿಟ್ ಮೇಲೆ ನನಗೆ ಕೊಟ್ಟಿದ್ದಾರೋ ಅದನ್ನು ನಾನು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಬೇಕು ಮತ್ತು ಈಗಿರ್ತಕ್ಕಂಥ ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಕೊಟ್ಟಿರಬೇಕು ಅಂತ ನಾನು ತಿಳಿದುಕೊಂಡಿದ್ದೇನೆ. ಆದ್ದರಿಂದ ಈ ಪ್ರಶಸ್ತಿ ಕೊಟ್ಟಿದ್ದು ನನಗೆ ತುಂಬ ಖುಷಿಯಾಗಿದೆ. ಮುಂದಿನ ದಿನಮಾನಗಳಲ್ಲಿ ನಾನು ಭಾಳ ಜವಾಬ್ದಾರಿಯುತವಾಗಿ ನನಗೆ ಕೊಟ್ಟಂಥ ಕೆಲಸವನ್ನು, ಸರ್ಕಾರದ ಕೆಲಸ ಮತ್ತು ಸಾರ್ವಜನಿಕರ ಕೆಲಸಗಳನ್ನು ಮಾಡಲಿಕ್ಕೆ ಭಾಳ ಮುತುವರ್ಜಿಯನ್ನು ವಹಿಸಿ ಇನ್ನೂ ಹಾವೇರಿ ಜಿಲ್ಲೆಗೆ ಮತ್ತು ಉಪಾಧ್ಯಕ್ಷನಾಗಿ ನಿಷ್ಪಕ್ಷಪಾತತನದಿಂದ ಒಂದು ಸಮಗ್ರವಾದಂಥ ಸಭೆಯನ್ನು ನಡೆಸ್ತಕ್ಕಂಥ ಜವಾಬ್ದಾರಿನೂ ಕೂಡ ಇದರ ಮೇಲೆ ನನಗೆ ಹೆಚ್ಚಿಗಿದೆ. ಆದ್ದರಿಂದ ನಾನು ಅವರಿಗೆ ಅಭಿನಂದಿಸ್ತೇನೆ. ಈ ಪ್ರಶಸ್ತಿಯಿಂದ ಇನ್ನೂ ನನ್ನ ಮೇಲೆ ಭಾಳ ಜವಾಬ್ದಾರಿ ಇದೆ. ಬರುವ ದಿನಗಳಲ್ಲಿ ಬಡವರಿಗೆ, ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಬೇಕು. ಈ ಪ್ರಶಸ್ತಿಯಿಂದ ಇನ್ನೂ ನನ್ನ ಮೇಲೆ ಭಾಳ ಜವಾಬ್ದಾರಿ ಇದೆ. ಬರುವ ದಿನಗಳಲ್ಲಿ ಬಡವರಿಗೆ, ಸಾರ್ವಜನಿಕರಿಗೆ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಬೇಕು. ಅವರ ಒಂದು ಆಶೆಗಳನ್ನು ಈಡೇರಿಸ್ತಕ್ಕಂಥ ಜವಾಬ್ದಾರಿ ನನ್ನ ಮೇಲೆ ಹೆಚ್ಚಿಗೆ ಇದೆ.
ಸರ್, ತಾವು ರಾಜಕೀಯಕ್ಕೆ ಸಮಾಜ ಸೇವೆಯಿಂದ ಬಂದಿರೋ, ಏನು ರಾಜಕೀಯದಿಂದ ಸಮಾಜ ಸೇವೆ ಮಾಡ್ತಿದ್ದೀರೋ?
ಸಮಾಜ ಸೇವೆಯೇ ನಮ್ಮ ಗುರಿ. ಯಾವತ್ತೂ ರಾಜಕಾರಣ ಸಮಾಜ ಸೇವೆಗಾಗಿಯೇ ಇರ್ತಕ್ಕಂಥದ್ದು. ಸಮಾಜ ಸೇವೆಯನ್ನು ಮಾಡಲಿಕ್ಕೆ ನಾನು ಮುಂದೆ ಬಂದಿದ್ದು, ಅದರಿಂದ ಇವೆಲ್ಲವೂ ಕೂಡ ಸಿಕ್ಕಿದೆ ಅನ್ನೋದಕ್ಕೆ ನನಗೆ ತುಂಬ ಖುಷಿಯಾಗಿದೆ.